ನಾಳೆ ಅಕ್ಟೋಬರ್ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಸಮ್ಮೇಳನ ಮೂರು ದಿವಸ ನಡೀತದೆ. ಅದಕ್ಕಾಗಿ ನಾವರು ಸಿ ಎಮ್ ಅವ್ರದ್ದು ಡೇಟ್ ಬರ್ಸಿ ಬಂದಿದ್ದೀವಿ. ಆರೋಗ್ಯ ಮಂತ್ರಿಗಳ ಕಾಶಪ್ಪನವ್ರನ್ನ ಕರ್ಕೊಂಡು ಆರೋಗ್ಯ ಮಂತ್ರಿಗಳ ಪ ಇಪ್ಪತ್ತ್ನಾಲ್ಕನೇ ತಾರೀಕು ದಿವಸ ಬರ್ಸಿ ಬಂದಿದ್ದೀವಿ. ಮತ್ತು ಒಬ್ಬ ಭಾಳಷ್ಟು ನಿಸರ್ಗ ಚಿಕಿತ್ಸಾ ತಜ್ಞರು ಇಡೀ ರಾಷ್ಟ್ರದಿಂದನ ಸುಮಾರು ಒಂದು ಮುನ್ನೂರು ಜನ, ಮೂರು ಸಾವಿರ ಜನ ಪ್ರತಿನಿಧಿಗಳು, ಡೆಲಿಗೇಟ್ಸ್ ಬ ಬರ್ತಾರೆ. ಮ ಅದ್ರ ಸಲುವಾಗಿ ಅಕಾಮಿಡೇಷನ್ನ ಮತ್ತು ಸಮುದಾಯ ಭವನ ಅದು ಬುಕ್ ಮಾಡಿದ್ದೀವಿ. ಬಸವ ಭವನ ಏನು ಸಮುದಾಯ ಭವನ ಅದು ಕೂಡಲ ಸಂಗಮ. ಅದಕ್ಕೆ ಕೂಡಲ ಸಂಗಮದಾಗ ಅವ್ರಿಗೆಲ್ಲ ಮೂರು ದಿವಸ ವಸತಿ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ, ಪ್ರಸಾದ ಅಂದರೆ ಊಟದ ವ್ಯವಸ್ಥೆ ಎಲ್ಲ ಇರ್ತದೆ. ಮತ್ತು ಅವರಿಗೆಲ್ಲ ಪ್ರತಿನಿಧಿ ಶುಲ್ಕ ಅಂತ ಏನ ಅವರಿಗೆ ಇದನ್ನ ಮಾಡಿರ್ತೀವಿ. ಅವರಿಗೆಲ್ಲ ಮೂರು ದಿವ್ಸ ಫೆಸಿಲಿಟಿ ಕೊಡ್ತೀವಿ. ಮೂರು ದಿವ್ಸ ಪ್ರಸಾದ ಮತ್ತು ವಸತಿ ವ್ಯವಸ್ಥೆ ಹೊರಗಿನಿಂದ ಬಂದವರು. ಅದಕ್ಕಾಗಿ ಈ ಯೋಗ ನಿಸರ್ಗ ಚಿಕಿತ್ಸೆ ಸಮ್ಮೇಳನ ಈಗಿನ ದಿವಸದಾಗ ಒಂದು ಯುಗದ ಅವಶ್ಯಕತೆ. ಯಾಕಂದ್ರೆ ಆರೋಗ್ಯ ಅನ್ನೋದು ಸಾ ಶ್ರೀ ಸಾಮಾನ್ಯರ ಮರೀಚಿಕೆ ಆಗ್ಲಾತದ. ಅವರಿಗೆ ಪಾಪ ಇದು ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಏನದ ಅಲೋಪತಿ ಸಾಮಾನ್ಯ ಜನರಿಗೆ ಖರ್ಚುದಾಯಕ ಆಗ್ತದೆ ಭಾಳ, ಅದು ಅವರಿಗೆ ಎಟಕಂಗಿಲ್ಲ. ಮತ್ತು ಕಾಂಪ್ಲಿಕೇಟ್ ಅದ, ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು. ಆದ್ರೆ ನಿಸರ್ಗ ಚಿಕಿತ್ಸಾ ಇದು ಎಲ್ಲದಾಗ ಬರ್ತದೆ. ಅದಕ್ಕೆ ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ, ಪಂಚಭೂತದ ಶರೀರ, ಪಂಚಭೂತದ ಟ್ರೀಟ್ಮೆಂಟ. ಅರಿಬ್ ಹರಿದ್ರೆ ನೂಲೇನ ಹೊಲಿಬೇಕು. ಅದಕ್ಕಾಗಿ ಪಂಚಭೂತದ ಶರೀರಕ್ಕೆ ಏನಾದರೂ ಆಯಿತು ಅಂತಂದ್ರೆ ಇದು ಗಾಂಧೀಜಿಯವರು is the ardent follower of new naturopathy. ಅದಕ್ಕೆ ಅವ್ರದ ಮಾತಿದು. ಈ ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಭಾಳ ಕಾಂಪ್ಲಿಕೇಟ್ ಅದ, ಖರ್ಚುದಾಯಕ ಅದ, ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು ಇವೆಲ್ಲ ಆಗ್ತಾ ಇರೋದ್ರಿಂದ ಇದು ನಮ್ಮ ಭಾ ಏಳು ಲಕ್ಷ ಹಳ್ಳಿಗಳ ದೇಶ, ಭಾ ಕೃಷಿ ಪ್ರಧಾನವಾದಂಥ ರಾಷ್ಟ್ರ. ಇದಕ್ಕೆ ಈ ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಶೂಟ್ ಆಗಂಗಿಲ್ಲ. ಅದಕ್ಕೆ ಮಣ್ಣ, ನೀರ, ಬಿಸಿಲ, ಗಾಳಿ ಎಲ್ಲಿ ಬೇಕಾದಲ್ಲಿ ಸಿಗ್ತಾವ. ಮತ್ತು ಆಹಾರದ ಬ ಬದಲಾವಣೆ, ಸ್ವಲ್ಪ ಯೋಗ ಈ ಥರನ್ನೆಲ್ಲ ಮಾಡ್ರೆ ಒಂದು ಸಾವಿರದೊಳಗೆ ಒಂಬತ್ನೂರ ತೊಂಬತ್ತೊಂಬತ್ತು ರೋಗಗಳನ್ನು ಆರಾಮ್ ಮಾಡ್ಕೊಂಡು ನಾವು ಆರಾಮಿರ್ಬೋದು ಅಂತ ಗಾಂಧೀಜಿಯವರ ಹೇಳಿಕೆ. ನಾ ಬ- ಬ- ಇದನ್ನ ಸ್ವಾತಂತ್ರ್ಯ ಹೊ- ಸಿಕ್ಕ ಮ್ಯಾಲ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮ್ಯಾಲ ನನ್ನ ಮುಂದಿನ ಜ ಇದ- ನನ್ನ ಜೀವನದ ಗುರಿ ಏನಪ್ಪಾ ಅಂದ್ರೆ ನಿಸರ್ಗ ಚಿಕಿತ್ಸಾ ಪ್ರ ಪ್ರಚಾರ ಪ್ರಸಾರ. ಅದಕ್ಕೆ ಇದೊಂದು ಮಾಬ್ ರೆವಲ್ಯೂಷನ್ ಆಗಬೇಕು, ಸಮೂಹ ಕ್ರಾಂತಿ ಆಗಬೇಕು, ಪ್ರತಿಯೊಂದು ಮನ ಮನಿಗಳಿಗೆ ಮುಟ್ಟಬೇಕು ಅಂತ ಅವ್ರದ್ದೊಂದು ಪ್ರಬಲ ಇಚ್ಛೆ ಇತ್ತು. ಅದಕ್ಕಾಗಿ ಅವರು ನನ್ನ ಮುಂದಿನ ಇದನ್ನ ಏನಪ್ಪಾ ಅಂತಂದ್ರೆ ನಿಸರ್ಗ ಚಿಕಿತ್ಸಾ ಪ್ರಚಾರ ಪ್ರಸಾರ ಐತಿ. ಬೆಂಗಳೂರಾಗ ಹೆಚ್ಚು ಇವು ಸಮ್ಮೇಳನಗಳಾಗ್ಯಾವ, ಹುಬ್ಳಿ ತಕ ಆಗ್ಯಾವ. ಆದ್ರೆ ಬಾಗಲಕೋಟೆ ಜಿಲ್ಲಾದಾಗ ಪ್ರಪ್ರಥಮವಾಗಿ ಕೂಡಲ ಸಂಗಮದಾಗ ಮೊಟ್ಟ ಮೊದಲ ಬಸವಣ್ಣನ ಐಕ್ಯ ಭೂಮಿ, ವಿದ್ಯಾಭೂಮಿ, ಬಸವಣ್ಣ ಬ- ಪವಿತ್ರ ಸ್ಥಾ ಈ ಜಂಗಮಲಿಂಗ ಕ್ಷೇತ್ರದೊಳಗ ಬಹಳ ದೊಡ್ಡ ಪ್ರಮಾಣದಾಗ ಈಗ ಆ, ನಮ್ಮ ಆ, ನೆಚ್ಚಿನ ಸಿದ್ಧ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಪ್ಪ್ಯಾರ. ಇಪ್ಪತ್ನಾಲ್ಕನೇ ತಾರೀಕು ಡೇಟ್ ಬರೆಸಿ ಬಂದಿದ್ದೀವಿ. ಆರೋಗ್ಯ ಮಂತ್ರಿಗಳಿಗೂ ಹೇಳಿ ಬಂದಿದ್ದೀವಿ. ಅದಕ್ಕೆ ಮತ್ತು ವಿಶ್ವರೂಪ್ ರಾಯ್ ಚೌಧರಿ ಅಂತ ಎಂ ಪಿ ಒಳಗೆ ಬಹಳ ದೊಡ್ಡ ಇಂಟರ್ನ್ಯಾಷನಲ್ ನ್ಯಾಚುರೋಪ್ಯಾತ್ ಅದಾರ. ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಒಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ಲಾಗ್ತಿದೀವಿ. ಆಮೇಲೆ ಭಾಳಷ್ಟು ತಜ್ಞರು ಎಲ್ಲ ನಿಸರ್ಗ ಚಿಕಿತ್ಸಾ ರಿಸರ್ಚ್ ಪೇಪರ್ಸ್ಗಳನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಇದು ಸರಳದ, ಸುಲಭದ, ಸಾರ್ವತ್ರಿಕದ. ಅಂದ್ರೆ ಅರಮನೆ ಅಂದ್ರೆ ಗುರುಮನಿ ತನಕ, ಎಲ್ಲೇ ಸ- ಗುಡಿಸಲು ಹಿಡ್ಕೊಂಡು ಅರಮನೆ ತನಕ ಎಲ್ಲೆಲ್ಲರಿಗೂ. ಮತ್ತು ಸಾರ್ವಭೌಮ ಚಿಕಿತ್ಸಾ, ಇದ್ರಾಗ ಸೈಡ್ ಎಫೆಕ್ಟ್ಸ್ ಇಲ್ಲ, ಅಡ್ವರ್ಸ್ ಅಹಿಂಸಾತ್ಮಕ ಚಿಕಿತ್ಸಾ ಅಂತಾರೆ ಗಾಂಧೀಜಿಯವರು, ನಾನ್ ವೈಲೆಂಟ್ ಟ್ರೀಟ್ಮೆಂಟ್ ಅಂತ. ಜೈನರು ಇದನ್ನು ಬಹಳ ಲೈಕ್ ಮಾಡ್ತಾರೆ. ನಾನು ಬ- ಬಹಳಷ್ಟು ಜನ ದಿಗಂಬರ ಮುನಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಟೀನಿ. ಹಮ್ ಸದಲ್ಗಾಮೆ ಬದಲ್ಗಯ ಅಂತ ಒಬ್ಬರು ಸಂಭವ ಸಾಗರ್ ಮುನಿ ಮಹಾರಾಜ್ ಹೇಳಿಬಿಟ್ರು. ಅದಕ್ಕೆ ಇಲ್ಲಿ ಬ್ಯಾಕ್ಟೀರಿಯಾ ಕೊಲ್ಲುವುದು ಇರಂಗಿಲ್ಲ, ಆಪರೇಷನ್ ಇರಂಗಿಲ್ಲ. ಬರೀ ಆ ಕ್ಯಾ ಖಾಯೆ, ಕ್ಯೂ ಖಾಯೆ, ಕಬ್ ಖಾಯೆ, ಕೈಸೆ ಖಾಯೆ, ಕಿತನಾ ಖಾಯೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಮಡ್ ಥೆರಪಿ ಅಂತ. ನಿಮಗೊಂದು ವಿಶೇಷ ಮಾಧ್ಯಮದವರಿಗೆ ಒಂದು ವಿಶೇಷ ಹೇಳುವುದು ಏನ್ರಿಪ್ಪ ಅಂತಂದ್ರೆ, ನ್ಯಾಚುರೋಪತಿದೊಂದು ಇಂಪಾರ್ಟೆನ್ಸ್ ಏನದ ಅಂದ್ರೆ, माटी का दीवार है, माटी में विस्तार है, माटी में मिल जाना बंदे, इसका क्या इतवार है. ಮಣ್ಣಿಂದೋ ಕಾಯ ಮಣ್ಣಿಂದೋ, ಆ ಈ ಮಣ್ಣಿನಿಂದಲೇ ಆದಂತ ಶರೀರ. ನೀವು ಕೋಟಿಗಟ್ಟಲೆ ಯಾವುದೇ ವಿಶ್ವದಾಗ ಯಾವುದೇ ಒಂದು ಹಾಸ್ಪಿಟ್ಲ್ಗೆ ಹೋಗ್ರಿ, ನೀವು ಚರ್ಮ ರೋಗಗಳು ಆರಾಮಾಗಂಗಿಲ್ಲ, ಬರೇ ಸಪ್ರೆಸ್ ಆಕ್ಕದ. ಆದ್ರ ಸೊರೈಸಿಸ್ ಆಗಲಿ, ಭಾಳ ಭಯಾನಕ ಆ, ಯಾವ- ಯಾವುದೇ ಚರ್ಮ ರೋಗ ಬರೀ ಮಣ್ಣನ್ನು ಬಡಿದ್ರಿಂದ ಆರಾಮಾಗಿ.